ಐಶ್ವರ್ಯ ಎಂಬ ಯುವತಿ ನಾಪತ್ತೆಯಾಗಿದ್ದಾಳೆ. ಇವರು ದಾವಣಗೆರೆ ಜಿಲ್ಲೆ Nyamati ತಾಲೂಕಿನ ಸುರಹೊನ್ನೆ ಗ್ರಾಮದವರು. ಸುಮಾರು ಹತ್ತೊಂಬತ್ತು ವರ್ಷದ ಯುವತಿಯು ಮೇ ಹದಿನೈದರಂದು ಶಿವಮೊಗ್ಗದಿಂದ ಯಶವಂತಪುರಕ್ಕೆ ಹೋಗುವ ಎಕ್ಸ್ಪ್ರೆಸ್ ರೈಲು ಗಾಡಿಯಲ್ಲಿ ಪ್ರಯಾಣ ಬೆಳೆಸಿದ್ದು, ಅಂದಿನಿಂದ ಕಾಣೆಯಾಗಿದ್ದಾರೆ. ಆಕೆ ಬೆಂಗಳೂರಿನ ಕೆಲಸ ಬೆಂಗಳೂರಿನಲ್ಲಿ ಕೆಲಸ ಮಾಡುತ್ತಿರುವ ಸ್ಥಳಕ್ಕೂ ಸೇರಿರುವುದಿಲ್ಲ ಮತ್ತು ಈವರೆಗೂ ಆಕೆಯ ಮಾಹಿತಿ ದೊರಕಿರುವುದಿಲ್ಲ. ಈ ಹಿನ್ನೆಲೆಯಲ್ಲಿ ಮನೆಯವರು ದೂರು ನೀಡಿದ್ದು, ರೈಲ್ವೆ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡಿದ್ದಾರೆ. ಈಕೆಯ ಚಹರೆ ಸುಮಾರು ಐದು ಪಾಯಿಂಟ್ ಎರಡು ಅಡಿ ಎತ್ತರ, ಸಾಧಾರಣ ಮೈಕಟ್ಟು, ಗೋಧಿ ಮೈಬಣ್ಣ, ದುಂಡನೆಯ ಮುಖ, ಕನ್ನಡ ಭಾಷೆ ಮಾತನಾಡುತ್ತಾಳೆ. ಈ ಯುವತಿ ಕಂಡು ಬಂದಲ್ಲಿ shivamogga ರೈಲ್ವೆ ಪೊಲೀಸ್ ಠಾಣೆಗೆ ಮಾಹಿತಿ ನೀಡುವಂತೆ ಕೋರಲಾಗಿದೆ.